ವಿಜಯಪುರ ಜಿಲ್ಲೆಯಲ್ಲಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಮುಂದುವರೆದಿದೆ. ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನ ಕಾಳಗಿ, ಕೋಲೂರು, ಅಡವಿ ಸೋಮನಾಳ, ಕವಡಿ ಮಟ್ಟಿಹಳ್ಳಿಗಳಲ್ಲಿ ಕೇಂದ್ರ ಸರ್ಕಾರದ ಯೋಜನೆಗಳನ್ನು ಜನರಿಗೆ ತಲುಪಿಸುವ ನಿಟ್ಟಿನಲ್ಲಿ ಈ ಯಾತ್ರೆ ಸಾಗುತ್ತಿದೆ. ಜನವರಿ ತಿಂಗಳವರೆಗೆ ಜಿಲ್ಲೆಯ ಎಲ್ಲ ಗ್ರಾಮಗಳಿಗೆ ಸಂಕಲ್ಪ ಯಾತ್ರೆ ತೆರಳಿ ಪ್ರಧಾನಿ narendra modi ಅವರ ಹತ್ತು ವರ್ಷಗಳ ಸಾಧನೆ ಕುರಿತು ಜನರಲ್ಲಿ ತಿಳಿಸಲಾಗುತ್ತದೆ. ಅಲ್ಲದೆ ಸಾರ್ವಜನಿಕರಿಂದ ಉತ್ತಮ ಬೆಂಬಲ ವ್ಯಕ್ತವಾಗಿದ್ದು ನಾನಾ ಗ್ರಾಮಗಳಲ್ಲಿ ಯಶಸ್ವಿಯಾಗಿ ಸಾಗುತ್ತಿದೆ. ಸಮುದಾಯ ಆರೋಗ್ಯ ಕೇಂದ್ರದ ಪ್ರದೀಪ ಬಿಸನಾಳ, ಪ್ರಧಾನಿ narendra modi ಸರ್ಕಾರವು ದೇಶವಾಸಿಗಳ ಅಭಿವೃದ್ಧಿಗಾಗಿ ಹಲವಾರು ಯೋಜನೆಗಳನ್ನು ಜಾರಿಗೊಳಿಸಿದ್ದು, ಅವುಗಳ ಸದುಪಯೋಗ ಪಡೆದುಕೊಳ್ಳಬೇಕು ಎಂದು ತಿಳಿಸಿದರು.
ಅಲ್ಲಿ ಆ ರೆಫರಲ್ ಕಾರ್ಡನ್ನು ತೋರಿಸಿದಾಗ ಅಥವಾ ರೆಫರಲ್ ಲೆಟರನ್ನು ತೋರಿಸಿದಾಗ ನಿಮ್ಗೆ ಉಚಿತವಾದ ಒಂದು ವರ್ಷಕ್ಕೆ ಅದೇನಿರುತ್ತಲ್ಲ ಐದು ಲಕ್ಷ ರೂಪಾಯಿದವರೆಗೂ ನಿಮ್ಗೆ ಉಚಿತವಾದ ಚಿಕಿತ್ಸೆಯನ್ನು ಸಿಗುತ್ತೆ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ.
ಕೊಟ್ಟ ಸರ್.
ದೂರದರ್ಶನದೊಂದಿಗೆ ಫಲಾನುಭವಿ ರಾಜಾಸಾಬ್ ನಾಯ್ಕೋಡಿ, ಮುದ್ರಾ ಯೋಜನೆ, ಫಸಲ್ ಬಿಮಾ ಯೋಜನೆ ಮತ್ತು ಉಜ್ವಲ ಯೋಜನೆಯಿಂದ ಹೆಚ್ಚು ಅನುಕೂಲವಾಗಿದೆ, ಸ್ವಾವಲಂಬಿ ಬದುಕಿಗೆ ಆಸರೆಯಾಗಿದೆ ಎಂದರು.
ಅನುಕೂಲ ಐತೆ ಸರ್. ಒಂದು ದಿನಕ್ಕೆ ಒಂದು ನಾಲ್ಕೈದು ನೂರು ರೂಪಾಯಿ ಆಗುತ್ತೆ ಸರ್.
ಹ್ಞೂ, ಲಾಭ ಆಗೈತೆ.
ಲಾಭ ಆಗುತ್ತೆ ಸರ್.
ಹ್ಞೂ
ಈಗ ಹಂತ ಹಂತವಾಗಿ ಲಾಭ ಆಗುತ್ತೆ ಸರ್. ಈಗ ಚಾಲು ಈಗ ಹೊಸಾಗಿ ಐತಿ, ಹಂತ ಹಂತವಾಗಿ ಚಾಲು ಆಗುತ್ತೆ.
ಹ್ಞೂ.
ಕಟ್ಟೋದು ತಿಂಗಳ ತಿಂಗಳ ಕಟ್ಟೋದು ಅಂತ ಹೇಳಿ ಸರ್. ತಿಂಗಳಿಗೆ ನಾಲ್ಕು ಐದು ಸಾವಿರ ರೂಪಾಯಿ ಕಟ್ಟಂತ ಹೇಳಿ, ಐದು ಸಾವಿರ ರೂಪಾಯಿ ಕಟ್ಟಂತ ಹೇಳಿ.